ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಕನ್ನಡ ರ್ಯಾಪರ್ GOPAL MAHARAJ. ಅದೆಷ್ಟು ತಿಂಗಳುಗಳಿಂದ ಅದೆಷ್ಟು ದಿವಸಗಳಿಂದ ಪರಿತಪಿಸ್ತಿದ್ರೋ ಗೊತ್ತಿಲ್ಲ. ಯಾಕೆಂದರೆ ವಿರಾಟ್ ಅವರೊಬ್ಬ ದರ್ಶನ ಆಗಬೇಕು ಅಂತ ಪಾಕಿಸ್ತಾನ ಬೌಲರ್ಗಳು ಕಾಯ್ತಿದ್ರೆ ಅನ್ನೋ ಗೊತ್ತಿಲ್ಲ. ಇವತ್ತು viratkohli ಅವರ ವಿರಾಟ ರೂಪ ದರ್ಶನ ಆಗಿದೆ. ನಕನ್ ಸೈಕ್ ಸೆಂಚುರಿಯನ್ನು ಹೊಡೆದಿದ್ದಾರೆ ವಿರಾಟ್ kingkohli ಅವರು. ಇವತ್ತು ಫೋರ್ ಹೊಡೆಯೋದ್ರ ಮುಖಾಂತರ ಸೆಂಚುರಿಯನ್ನು ಬಾರಿಸಿದ್ದಾರೆ. ನಾವು ಕೂಡ ಸುಮಾರು ಎಷ್ಟೋ ಜನ kingkohli fans century ಹೊಡೆದು ಸುಮಾರು ಎಷ್ಟೋ ದಿನ, ಎಷ್ಟೋ ತಿಂಗಳು, ಎಷ್ಟೋ ವರ್ಷನೇ ಆಗಿತ್ತು. ಆದರೆ ಇವತ್ತು ಅಂತಾರಾಷ್ಟ್ರೀಯ ಎಂಬತ್ತೆರಡನೇ ಸೆಂಚುರಿಯನ್ನು ಬಾರಿಸಿದ್ರೆ ನಿಜವಾಗ್ಲೂ ಕೂಡ ತುಂಬ ಖುಷಿ ವಿಚಾರ. ಯಾವನೋ I T ಬಾಬಾ ಹೇಳ್ತಾ ಇದ್ದ, ಭಾರತ ಪಾಕಿಸ್ತಾನ ಎದುರುಗಡೆ ದುಬೈನಲ್ಲಿ ಸೋಲುತ್ತೆ ಅಂತ ಹೇಳ್ತಾ ಇದ್ದ. ಅವ್ನು ನೋಡ್ತಾ ಇದ್ದರೆ ಅರ್ಥವಾಗಿರುತ್ತೆ kingkohli ಅವರ ತಾಕತ್ತೇನು ಅಂತ. ಸರಿಯಾಗಿ ಇಟ್ಟಿದ್ದಾರೆ ಇವತ್ತು. ಪಾಕಿಸ್ತಾನ ಬೌಲರ್ಗಳಿಗಂತೂ ಕ್ಲಾಸ್ ತಗೊಂಡಿರ್ತಾರೆ ಜನ. ಯಾಕೆಂದರೆ ಅವತ್ತೇ ಸ್ಟೇಡಿಯಂ ಬಿಟ್ಟು ಓಡೋಗ್ತಾ ಇದ್ರು. ಇವತ್ತೇನೇನಾಗಿರ್ತಾರೋ ಗೊತ್ತಿಲ್ಲ. ಇದು ನಮ್ಮ ಭಾರತ ದೇಶದ ತಾಕತ್ತು, ಅದನ್ನು ನೀವು ಅರ್ಥ ಮಾಡ್ಕೋಬೇಕು. ನಿಜವಾಗ್ಲೂ ಕೂಡ ತುಂಬ ಎಲ್ಲ ಪ್ಲೇಯರ್ಸು ಕೂಡ ತುಂಬ ಸಖತ್ತಾಗಿ ಆಡಿದ್ದಾರೆ. ಇನ್ನೂ ಬೌಲಿಂಗು ಕೂಡ ಅಷ್ಟೇ, ಬ್ಯಾಟಿಂಗು ಕೂಡ ಅಷ್ಟೇ, ಎಲ್ಲ ಕೂಡ ಚೆನ್ನಾಗಿ ಆಡಿದ್ದಾರೆ. ಇದರಲ್ಲಿ ಇವತ್ತು ನಮ್ಮ kingkohli ಅವರ ಆಕರ್ಷಕ ಶತಕ ಇವತ್ತು ಎಲ್ಲರೂ ಕೂಡ ಕಣ್ಣು ಮುಂದೆನೇ ಇದೆ. ಅಷ್ಟು ಚೆನ್ನಾಗಿ ಇವತ್ತು ಬ್ಯಾಟಿಂಗ್ ಆಡಿ ಒಳ್ಳೆ ಸೆಂಚುರಿಯನ್ನು ಹೊಡೆದಿದ್ದಾರೆ. ಇನ್ನು ಇನ್ನೇನು ರನ್ಸ್ ಕೂಡ ಇರಲಿಲ್ಲ, ತುಂಬ ಕಮ್ಮಿ ರನ್ಸು, ಕೊನೆಗೂ ಕೂಡ ಸೆಂಚುರಿ ಮಾಡೇ ಬಿಟ್ಟರು. ಕೆಲವರು ಮಾತಾಡ್ಕೊತಿದ್ರು, ಬೇಕಾದ ಟೈಮಲ್ಲಿ viratkohli ಅವರು kingkohli ಅವರು ಆಡಲ್ಲ ಅಂತ ಅಂತ ಇದ್ದರು. ಅವ್ರಿಗೆ ಇವತ್ತು ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಬೇಕಾಗಿರೋಂಥ ಟೈಮ್ ಇದಕ್ಕಿಂತ ಬೇಕಾಗುರು ಇಂಡಿಯಾ ಪಾಕ್ ಮ್ಯಾಚು, ಇಂಥ ಮ್ಯಾಚಲ್ಲೇ ಸೆಂಚುರಿ ಹೊಡೆದು ಗೆಲ್ಸಿದ್ದಾರೆ ಅಂದರೆ ಇನ್ನೆಂಥ ಮ್ಯಾಚ್ ಗುರು. ಕೇಳೋರಿಗೆ viratkohli ಆಡಲ್ಲ ಬೇಕಾದ ಟೈಮಲ್ಲಿ ಅಂತ ಅನ್ನೋರಿಗೆ ಇದು ನಿಜವಾಗ್ಲೂ ಕೂಡ ಈ ಮ್ಯಾಚ್ ನೋಡಿರ್ತಾರಲ್ಲ, ಅರ್ಥವಾಗಿರುತ್ತೆ ಅಂತ ಅನ್ಕೋತೀನಿ.